ಶಿವ ಶಿವ ಸಮರದೋಳು ಕೈ ಸೋತೇನಲ್ಲೋ ಭುವನೇಶ ಮಮತೆಯೋಳು. ಕುವರ ಎನ್ನನು ಆಪತ್ತಿ ಆಗುವನೆಂದು ಸಲಗಿದನು.
ಶಿವನೇ ಶಿವನೇ ಶಿವನೇ, ಕ್ಷಣ ಕ್ಷಣಕ್ಕೂ ಕೈ ಸೋಲುತ್ತಾ ಇದೆ. ಪುಂಖಾನುಪುಂಖವಾಗಿ ಅರ್ಜುನ ಶರವೃಷ್ಟಿ ಗರೆಯುತ್ತಾ ಇದ್ರೆ ಒಂದು ಅಸ್ತ್ರ ಶಸ್ತ್ರಗಳು ನೆನಪಿಗೆ ಬರ್ತಾ ಇಲ್ಲ. ಪರಶುರಾಮರು ಕೊಟ್ಟ ಶಾಪ, ಮೋಸದಿಂದ ವಿದ್ಯೆಯನ್ನು ಆರ್ಜಿಸಿದ್ದಿ.
ಹ್ಮ್
ಆಯತ ಹೊತ್ತಿನಲ್ಲಿ ನಾನು ಕಲಿಸಿದ ವಿದ್ಯೆ ಮರವೇ ಆಗಿ ಹೋಗಲಿ, ಅದರ ಪರಿಣಾಮವೇ ಇದು.
ಹ್ಮ್
ನಾನು ಆಪತ್ತಿಗೆ ಒದಗುತ್ತೇನೆಂದು ಒಡೆಯನಾಗಿರುವಂತಹ ಕೌರವ ನಂಬಿ ನನ್ನನ್ನು ಸಾಕಿದ್ದ. ಆದರೆ ಎಲ್ಲ ಸರ್ವನಾಶವಾಗಿ ಹೋಯಿತು. ಇನ್ನು ನನಗಿರುವುದು ಒಂದೇ ಒಂದು ದಾರಿ. ಇಷ್ಟಕ್ಕೆಲ್ಲ ಮೂಲ ಕಾರಣ ನನ್ನ ಕುಲವನ್ನು ಅರುಹಿ ನನ್ನನ್ನು ನನ್ನ ಕೌರವನನ್ನು ಕೊಂದ ಆ ಕೃಷ್ಣನೇ ಕಾರಣ. ಅವನನ್ನೇ ಮನಸ ಧ್ಯಾನಿಸುತ್ತೇನೆ, ಅವನನ್ನೇ ಸ್ಮರಿಸುತ್ತೇನೆ.
ಬಂದು ಕಪಟ ವೇಷ ಇಂದ್ರ ಸೂರ್ಯ ಸುತನ ಕೊಡುಗ ಎಂದ ತ್ಯಾಗದೊಳಗೆ ನಿನ್ನಲಿ ಕುಂಡುಗಾಡಿಂತ ನಾವು ಕಂಡೆಮ್ಮ ಅಪೇಕ್ಷೆ ಇನ್ನು ತೋರಿಸುವುದು ರಾಧೇ ರಾಧೇ.
ಸ್ವಾಮಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಕುಳಿತುಕೊಳ್ಳಿ ಸ್ವಾಮಿ. ತಮ್ಮ ಬರೋಣಕ್ಕೆ ಕಾರಣವನ್ನು ಕೇಳಬಹುದು ಸ್ವಾಮಿ?
ಕಾರಣ ಇದೆ ಅಪ್ಪ.
ಹೇಳಿ ಸ್ವಾಮಿ.
ನಿನ್ನನ್ನು ಎಲ್ಲ ಕೊಂಡಾಡ್ತಾ ಇದ್ದಾರೆ.
ಏನೆಂದು?
ದಾನಶೂರ ಕರ್ಣ
ಹ್ಮ್ ಸರಿ ಹಾ
ಅಲ್ವಾ? ಅದನ್ನು ನಾನು ಕೇಳ್ತಾ ಇದ್ದೆ.
ಹಾ,
ಹಾಗೆ ನಿನ್ನಲ್ಲಿ ಬಂದು ಏನಾದ್ರೂ ದಾನ ಬೇಡೋಣ ಅಂತೇಳಿ ಬಂದೆ ಅಪ್ಪ.
ಇಲ್ಲಿ
ಏನಾದ್ರೂ ದಾನ ಕೊಡು.
ಭೂಸುರ ಕೇಳು ಸಿಂಹಾಸನದೊಳಿರುವಾಗ ಬಂದು ಕೇಳಿದ ಜನರಿಗೆ ಕಾಸು ಕನಕ ಭೂಮಿ ಗೋವುದಾನಗಳು, ಕಾಸು ಕನಕ ಭೂಮಿ ಗೋವುದಾನಗಳು ಏಸರ ಕೊಡಬಹುದು.
ಓ ವಿಪ್ರಶ್ರೇಷ್ಠ, ಈ ಕಾಲದಲ್ಲಿ ಈ ಸಂದರ್ಭದಲ್ಲಿ ಬಂದು ಏನಾದರೂ ಕೊಡು ಕರ್ಣ.
ಅಯ್ಯ, ಹೌದೌದು.
ಪೂಜ್ಯರೇ, ಸಿಂಹಾಸನದಲ್ಲಿ ಮಂಡಿತನಾಗಿರುವಂತಹ ಸಂದರ್ಭದಲ್ಲಿ ಅಸಂಖ್ಯ ಸಂಖ್ಯೆಯಲ್ಲಿ ವಿಪ್ರರು ಬಂದು ನನ್ನಲ್ಲಿ ಬೇಡಿದಾಗ ಅವರು ಕೇಳಿದ್ದನ್ನ ಕೊಟ್ಟು ಅವರ ಮನ ತಣಿಯುವಂತೆ ತೃಪ್ತಿಪಡಿಸಿದ್ದೆ.
ಓ ಹಾ ಹಾ ಹೌದಂತೆ. ಹೌದು.
ಗೋವು ಭೂಮಿಯು ಕಾಸು ಕನಕವನ್ನು ಕೊಟ್ಟಿದ್ದೆ.
ಹಾ
ಆದರೆ ಈಗ ರಣಕ್ಷೇತ್ರದಲ್ಲಿದ್ದೇನೆ. ನನ್ನಲ್ಲಿ ಏನುಂಟು ಸ್ವಾಮಿ?
ಏನು ಇಲ್ವಾ?
ಏನಿಲ್ಲ.
ಉಂಟು.
ಏನು
ಕೊಡುವುದಾದರೆ ಕರ್ಣ ಕುಂಡಲವೆರಡನ್ನು ಕೊಡುದಾರೆಯರೆದು ನೀನು. ಆ ಕೊಡುವುದಾದರೆ ಕರ್ಣ ಕುಂಡಲವೆರಡನ್ನು ಕೊಡುದಾರೆ ಎರೆದು ನೀನು, ಕೊಡುದಾರೆ ಎರೆದು ನೀನು. ನುಡಿದ ಮಾತಿಗೆ ನೀರರಸಲ ಕರ್ಣನು, ನುಡಿದ ಮಾತಿಗೆ ನೀರರಸಲು ಕರ್ಣನು ಮುನಿದನು ಮುರಗರನು.
ಅಯ್ಯ, ಕೊಡುವ ಮನಸ್ಸಿದೆಯಾ?
ಮನಸ್ಸುಂಟು, ಮಾರ್ಗ ಇಲ್ಲ ಸ್ವಾಮಿ.
ಕೊಡುವುದಕ್ಕೆ ವಸ್ತುವು ನಿನ್ನಲ್ಲಿ ಉಂಟು.
ಹೌದಾ?
ಹ ನಿನ್ನ ಕಿವಿಯಲ್ಲಿ ಕುಂಡಲ ಕಾಣ್ತಾ ಇವೆ ನೋಡು, ಅದನ್ನೇ ದಾರೆ ಎರೆ.
ಯಾವುದುಂಟು ಸ್ವಾಮಿ? ಸ್ವಾಮಿ, ಕುಂಡಲವನ್ನು ನಾನು ದಾನವಾಗಿ ಕೊಡುವುದಕ್ಕೆ ಹಿಂಜರಿಯುವವನಲ್ಲ.
ಓ, ಮತ್ತೇನು?
ದಾನವಾಗಿ ಕೊಡಬೇಕು ಅಂತಾದರೆ ಶುದ್ಧೋದಕದಿಂದ ಧಾರೆ ಎರೆದು ಕೊಡಬೇಕು
ಧಾರೆ ಇಲ್ಲದಿದ್ರೆ ದಾನ ಪೂರ್ತಿ ಆಗುವುದಿಲ್ಲ.
ಅಲ್ವಾ?
ಹೌದು,
ಇಲ್ಲಿ ಎಲ್ಲಿ ನೋಡಿದರೂ ರಕ್ತವೇ ವಿನಾ ಶುದ್ಧೋದಕ ಎಲ್ಲುಂಟು ಸ್ವಾಮಿ?
ಉಂಟು.
ಎಲ್ಲುಂಟು?
ನಿನ್ನ ಎದೆಯಲ್ಲಿ ಅಮೃತ ಕಲಶ ಇದೆ, ಅದರಿಂದಲೇ ಧಾರೆ ಎರೆದುಕೊಳ್ಳು.
ಮಾತೆ ಬಲ್ಲಳು ಬಾರಳಿ ತೆರ, ಮಾತೆ ಬಲ್ಲಳು ಬಾರಳಿ ತೆರ, ತಾತ ಬಲ್ಲನು ಕೇಳನಿದ, ತಾತ ಬಲ್ಲನು ಕೇಳನಿದ ಶ್ರೀನಾಥ ಬಲ್ಲನು ಶ್ರೀನಾಥ ಶ್ರೀನಾಥ ಬಲ್ಲನು ಬಂದ ಈತನೆನುತ ಯೋಚಿಸಿದ. ಮಾತೆ ಬಲ್ಲಳು ಬಾರಳಿ ತೆರ ತಾತ ಬಲ್ಲನು ಕೇಳನಿದ. ಶ್ರೀನಾಥ ಬಲ್ಲನು ಬಂದ ಈತ ಎನ್ನುತ್ತ ಯೋಚಿಸಿದ.
ಧಾರೆ ಎರೆದು ಕೊಡುವುದಕ್ಕೆ ಸಿದ್ಧನಿದ್ದೇನೆ, ಶುದ್ಧೋದಕ ಎಲ್ಲುಂಟು ಅಂತ ಕೇಳಿದ್ರೆ ವಿಪ್ರ ಶ್ರೇಷ್ಠರಾಡಿದ ಮಾತು, ಕರ್ಣ, ನಿನ್ನ ಹೃದಯದಲ್ಲಿ ಅಮೃತ ಕಲಶ ಇದೆ, ಅದಕ್ಕಿಂತಲೂ ಶುದ್ಧೋದಕ ಬೇರೆ ಅರಸುವುದು ಬೇಡ, ಅದನ್ನೇ ಹೊರತೆಗೆದು ಧಾರೆ ಎರೆದು ಕೊಡು. ನನ್ನ ಹೃದಯವನ್ನ ಸೀಳಿ ಅಮೃತ ಕಲಶವನ್ನ ಹೊರ ತೆಗೆದು ಧಾರೆ ಎರೆದು ಕರ್ಣಕುಂಡಲವನ್ನ ಕೊಟ್ಟೆ ಅಂತಾದ್ರೆ ಮರುಗಳಿಗೆಯಲ್ಲಿ ನನ್ನ ಪಾಲಿಗೆ ಸಾವು ಸವನಿಸುತ್ತದೆ. ಹಾಗಾದ್ರೆ ನನ್ನ ಹೃದಯದಲ್ಲಿ ಅಮೃತ ಕಲಶ ಇದೆ ಎನ್ನುವುದನ್ನು ತಿಳಿದವರು ಯಾರು? ನನ್ನ ತಾಯಿ ಕುಂತಿದೇವಿ. ಅವಳೇನಾದರೂ ಬಂದು ಕೇಳ್ತಾ ಇರಬಹುದೇ? ಖಂಡಿತ ಇಲ್ಲ. ಬಾರಳಿ ತೆರ ಬ್ರಾಹ್ಮಣ ವೇಷದಲ್ಲಿ ಯಾಕೆ ಬರ್ತಾಳೆ, ಹೇಗೆ ಬರ್ತಾಳೆ ಒಂದು ನನ್ನಲ್ಲಿ ವರವನ್ನು ಕೇಳುವುದಕ್ಕೆ ಬರುವಾಗ ಅವಳು ಅವಳಾಗಿಯೇ ಬಂದಿದ್ಲು. ತನ್ನ ಮಕ್ಕಳ ಇವರನ್ನ ಕಾದು ಕೊಡು ಅಂತ ಹೇಳಿದ್ಲೇ ವಿನಃ ಕರ್ಣ ನೀನು ಸಾಯಿ ಅಂತ ಹೇಳಲಿಲ್ಲ. ಅಮೃತ ಕಲಶವನ್ನ ಹೊರತೆಗೆದು ಧಾರೆ ಎರೆದು ಕೊಟ್ರೆ ನಾನು ಸಾಯ್ತೇನೆ. ನನ್ನ ತಾಯಿ ನನ್ನ ಸಾವನ್ನ ಬಯಸಿ ಬಯಸುವವಳಲ್ಲ, ಬಯಸಿ ಬಂದವಳಲ್ಲ ಈ ತೆರ. ಸೂರ್ಯದೇವ ನನ್ನ ತಾತ, ಆತ ಸಾರಿ ಸಾರಿ ಹೇಳಿದ್ದಾನೆ, ಕರ್ಣ ನೀನು ಬದುಕಬೇಕು ಅಂತಾದ್ರೆ ನಿನ್ನ ತಾಯಿ ವರವನ್ನು ಕೇಳುವುದಕ್ಕೆ ಬರ್ತಾಳೆ, ಕೊಡಬೇಡ, ಕೊಟ್ಟು ಕೆಡಬೇಡ. ಅವನು ನನ್ನ ಬದುಕನ್ನು ಹಾರೈಸುವವನೇ ವಿನಃ ನನ್ನ ಸಾವನ್ನು ಹಾರೈಸುವವನಲ್ಲ. ಹಾಗಾಗಿ ತಾತ ಸೂರ್ಯದೇವ ಈ ಥರದಲ್ಲಿ ಬರಲಿಕ್ಕಿಲ್ಲ. ಹಾಗಾದ್ರೆ ನನ್ನ ಸಾವನ್ನು ಬಯಸುವ ನನ್ನ ತಾಯಿ ಬೇರೆ. ಓಹೋ, ಶ್ರೀನಾಥವಲ್ಲ. ಯಾರ ಹೃದಯದಲ್ಲಿ ವಿಷದ ಭಾಂಡ ಇದೆ, ಯಾರ ಹೃದಯದಲ್ಲಿ ಅಮೃತ ಕಲಶ ಇದೆ ಎನ್ನುವುದನ್ನು ಚೆನ್ನಾಗಿ ಬಲ್ಲವ ಶ್ರೀನಾಥ. ಆತ್ಮವೇ ಪರಮಾತ್ಮ. ಹಾಗಾಗಿ ಆ ಶ್ರೀನಾಥನೇ ಈ ರೂಪದಲ್ಲಿ ಬಂದಿದ್ದಾನೆ. ಕೊಟ್ಟ ದೇವರೇ ಕೇಳುವುದಕ್ಕೆ ಬಂದಿದ್ದಾನೆ ಅಂತಾದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಎನ್ನುವಂತೆ ನನ್ನ ಬದುಕನ್ನು ಸಾರ್ಥಕಪಡಿಸಿಕೊಳ್ಳುವುದಕ್ಕೆ ಇದಕ್ಕಿಂತಲೂ ಬೇರೆ ಯೋಗ ನನ್ನ ಪಾಲಿಗೆ ಬರಲಿಕ್ಕಿಲ್ಲ. ಸ್ವಾಮಿ ಸ್ವಾಮಿ, ಇದೋ ಕೊಡ್ತೇನೆ,
ಹರಿಗಿದರ್ಪಿತವಾಗಲೊಂದೇ ಮನದಿ ತನುವ ಸರಳಲಿ ಸೀಳಿ ತೆಗೆದು ಎರೆದು ದಾರೆಯ ನಿತ್ತು ಕುಂಡಲವೆರಡನರ್ಚಿಸಿಕೊಟ್ಟು
ನಿನ್ನ ನಿಜ ರೂಪವನ್ನು ತೋರಿಸು ಸರ್.
ನಾನು ಯಾರು ಅಂತ ಅರ್ಜುನನ ರಥದಲ್ಲಿ ನೋಡು.
ಆ ಕೇಳು ಮುರರಿಪು ಕಮಲಲೋಚನ, ಕೇಳು ಮುರರಿಪು ಕಮಲಲೋಚನ, ತಾಳಲಾರೆನು ಸರಳಿ ನುರಿಯನು, ತಾಳಲಾರೆನು ಸರಳಿ ನುರಿಯನು, ಒಡಲು ಸುಡುತ್ತೀದೆ ತಾಪ ಹೆಚ್ಚಿದೆ, ಒಡಲು ಸುಡುತ್ತಿದೆ ತಾಪ ಹೆಚ್ಚಿದೆ, ಕಡಲ ಶಯನನೇ ಕಾಯೋ ಕರುಣದಿ, ಕಡಲ ಶಯನನೇ ಕಾಯೋ ಕರುಣದಿ. ಭಕ್ತವತ್ಸಲ ಮುಕ್ತಿದಾಯಕ ಶಕ್ತಿ ರೂಪನೇ ಶೇಷಶಯನನೇ, ಕೇಳು ಮುರರಿಪು ಕಮಲಲೋಚನ, ತಾಳಲಾರೆನು ಸರಳಿ ನುರಿಯನು ಮುರರಿಪೋ.
ಓ ಮುರರಿಪು, ಓ ತಂದೆ, ಶರವೃಷ್ಟಿಯನ್ನು ಕರೆಯುತ್ತಾ ಇದ್ದಾನೆ ಅರ್ಜುನ. ಇದು ನನ್ನ ಶರೀರವೆಲ್ಲ ಘಾಸಿಗೊಂಡಿದೆ. ಆ ಉರಿಯನ್ನು ಸಹಿಸುವುದಕ್ಕೆ ಅಸಮರ್ಥನಾಗ್ತಾ ಇದ್ದೇನೆ. ಒಂದೆಡೆ ಸರಳಿನ ಉರಿಯಾದರೆ ಮತ್ತೊಂದೆಡೆ ಇದು ಒಡಲ ಉರಿ. ಗಂಟಲ ತಾಪ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಾ ಇದೆ. ನಿನ್ನಲ್ಲಿ ಕರ ಮುಗಿದು ಕೇಳ್ತೇನೆ, ಈ ಭವದ ಬಂಧನದಿಂದ ಬಿಡುಗಡೆಗೊಳಿಸು. ಸ್ನೇಹದಲ್ಲಿ ಯಾರು ಕೇಳಿದ್ರೆ ಕರ್ಣನಂತಹ ಸ್ನೇಹ ಪ್ರಪಂಚದಲ್ಲಿ ಇರಬೇಕು ಎನ್ನುವುದನ್ನು ನೀನೇ ಸಾರು ತಂದೆ, ನೀನೇ ಸಾರು.
ಕೇಳರ್ಜುನ ನೀನು, ಕೇಳರ್ಜುನ ನೀನು ಸುಮ್ಮನೆ ವೇಳೆಗಳಿವರೇನು? ಬಾಳಲು ಜನ ಇತ್ತತ್ತಗೆ ಬಳುವಲಿ ಪಾಲಿಸಿದ ಗಜೆಯ ಶರವನು ನೀನು. ಕೇಳರ್ಜುನ ನೀನು.
ಚಿಂತನೆ ಮಾಡಬಾರದು. ಪರಮೇಶ್ವರನ ಒಲಿಸಿಕೊಂಡು ಪಾಶುಪತವನ್ನು ಪಡೆಯುವಂತಹ ಸಂದರ್ಭ ಪಾರ್ವತಿ ದೇವಿ ಒಲಿದುಕೊಟ್ಟಂತಹ ಶರ ಅದು ಅಂಜನಾಶರ. ಆ ಅಂಜನಾಶರವನ್ನ
ಆ.
ನಾಳೆ ಯಾರು ಬರ್ತಾರೆ ಎನ್ನುವಂತ ನಿರೀಕ್ಷೆಯಲ್ಲಿ.